ಹಾ ಹಾ.
ಖರೆ ರೊಕ್ಕನು ಕೊಡ್ತಾರ ಅವ್ರು.
ಹಾ ಹಾ.
ಅವ್ರು ಕೊಡ್ಲಿಕ್ಕಂದ್ರ ನಾ ಕೊಡ್ತೀನತ್ತ.
ಇಲ್ಲ.
ಎರಡೂ ದಿನ ನೀವು ಊಟ ಮಾಡ್ಲಾರ್ದ ಜ್ಞಾನದ ಕುಸ್ತಿ ಮಾಡ್ಬೇಕು.
ನೀ ಇಬ್ರು ಬಿಟ್ಟು ಹೋಗ್ರಿ, ನಾ ತೊಂಬ.
ಮುಂದಿನ ಸಂಧಿಗೆ ನೀಗ್ತದ ನೀಗಲ್ಲ, ಇವೆರಡೇ ಹೇಳ್ಬೇಕು.
ಊಟ ಮಾಡ್ರೆ ಹಂಗಿರ್ತಾರ.
ಒಟ್ಟ ಊಟ ಮಾಡಿರ್ಬಾರ್ದು, ಮಾತಾಗಿರ್ಬೇಕು, ಹಾಡಾಗಿರ್ಬೇಕು.
ಟೂಸ್ಗೋ ಇದು ಆಗಲ್ಲಪ್ಪ.
ಕುಸ್ತಿ ಅಂದ್ರೆ ಜ್ಞಾನದ ಕುಸ್ತಿನೇ ಮಾಡುದು, ಒಟ್ಟು ಊಟ ಮಾಡೋಂಗಿಲ್ರಿ.
ಹಾ ಹಾ. ಅವ್ರು
ಅವ್ರು ಏನ ಉಂಡ ಹಾಡವ ಹೇಳಿನ, ನನ್ನ ಕೈಲಿ ಅಂತ ಉಳ್ಳಾರ್ದೆ ನೀಗುದಿಲ್ಲ, ಉಂಡಿಂದೆ ಕೆಲಸ ಅಂತ ಹೇಳಿನಿ.
ನಿಮ್ಮ ಮನಗಳ ಶೇಂಗಾ ಹಿಂಡಿ ಮೊಸರು.
ಅವ್ರ ಏನ್ ಹೇಳ್ಯಾರ?
ಹಾ ಹಾ.
ಜ್ಞಾನದ ಕುಸ್ತಿ ಮಾಡ್ಬೇಕಾದ್ರೆ ಊಟ ಬ್ಯಾಡ ಅಂತ ಹೇಳ್ಯಾರ ಅವ್ರು.
ಹೌದು.
ಹೌದಿಲ್ಲ?
ಹೌದು.
ಆಯ್ತು, ಜ್ಞಾನದಾಗೆ ಮಾತಾಗಲಕ್ಕ ಖರೆ.
ಹಾ ಹಾ.
ಒಂದ್ ಎರಡು ದಿನ ಇಲ್ಲಿ ಬಿಡ್ರಿ ಹೋಲಿ.
ಹೌದು.
ನೀವು ಯಾಕಂದ್ರೆ ಜನ ಕೇಳಿರ ಅಂದ ಬಳಕ ಹೇಳ್ದಂಗೆ ನಡ್ಕೋತ.
ಹೌದು. ತುಳುಬಲ್.
ಯಾಕಪ್ಪ ಅಂತಂದ್ರ ಒಂದ ವಿಜಯಪುರ ಪಟ್ಟಣದೊಳಗ
ಯಾಕ್ರಿಪ್ಪ? ಒಂದು ವಿಜಯಪುರ ಪಟ್ಟಣದಾಗ ಬಾ ನೀನು
ಈಗಾಗಲೇ ಕಾರ್ಯಕ್ರಮ ಬಹಳ ಚಂದ ನಡೆದಾವ.
ನಡ್ದಾವ.
ನಮ್ಮ ಸರಿಜೋಡಿ ಕಲಾವಿದರು
ಹೌದು. ಏನ್ ಮಾತಾಡಿದ್ರು?
ಬಹಳ ಚಂದ ಮಾತಾಡಿ
ಬಾಳ ಚಂದ
ಹಾಡಿ ಹೋಗ್ಯಾರ.
ಹೋಗ್ಯಾರಿಪ್ಪ, ಹೋಗ್ಯಾರ ಹೋಗ್ಯಾರ.
ಯಾವ ನಮ್ಮ ಹಡಲಗೇರಿ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘದ ಮುಖ್ಯ ಗಾಯಕಿ ಆಗಿರ್ತಕ್ಕಂಥವ್ರು
ಶ್ರೀ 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 ಯಾರಿಪ್ಪ? ಸಮಾಧಾನ.
ನಮ್ಮ ಶಾಂತಾ ಮೇಡಮ್ ಅವರು ಬಹಳ ಚಂದ ಮಾತಾಡಿ ಹೇಳುವಾದ್ರ ಅವರು.
ಹೌದು. ಏನ್ ಹೇಳ್ಯಾರ? ನಮ್ಗೊಂದ್ ಹಾಕ್ಯಾರ ನೋಡಿ, ಇದೇ ಹೇಳ್ಯಾರ ನೋಡು.
ನಿಂದೆ ಬಹಳ ಚಂದ ಅದ ನನಕಿಂತ.
ಇಲ್ಲ ಇಲ್ಲ, ನಿಮ್ದೇ ಚಂದ.
ಏ
ಇಲ್ಲ ನೋಡಿ, ಇದು ನಿಂದ ಹವಾ, ಇದು ನಿಂದ ಚಂದ. ಅದು ನಂದು. ಹೌದು.
ಹೆಂಗಾಗ್ಯದ ಮಾತ?
ಹೆಂಗ್ರಿಪ್ಪ?
ಎಲ್ಲೋ ಇತ್ತ ಎಲ್ಲಿ ಹಾಕು, ಇಲ್ಲಿ ಕೈಗೆ ಹಾಕಿಲ್ಲ, ಇಲ್ಲಿ ಹಾಕ್ಬೇಕತ್ತ ರೊಕ್ಕ ಹಾಕ್ಲಕ್ ನೀನು. ಅಲ್ಲ, ಅವ್ರ ಹಾಕಿದ್ ಹಾಕ್ಲಿಕ್ಕೆ ತ್ರಾಸ ಅದ ನೀ ಜೇರ್ ನಿನ್ನೂ ಹಾಕೋದ್ರ ಹಂಗಾತಿತ್ತ ತಿನ್ನ.
ಇರ್ಲಿ ಇರ್ಲಿ, ಹೌದು ಬರ್ಲಿ.
ಅವ್ರಂದ್ರು,
ಏನ್ ಹೇಳ್ಯಾರ ಬಾಬಾ ಮಾತಾ?
ಅಣ್ಣ ಹೇಳ್ದ,
ಏನ್ ಹೇಳ್ಯಾರ ಅಣ್ಣ?
ನೀವ್ ಯಾಕೆ ಹಿಂದೆ ಬಂದು ಡಿಮ್ ಹೊಡಿತೀರಿ, ಮುಂದೆ ನೀವ್ ಯಾಕೆ ಬಂದು ಹಾಡೋದಿಲ್ಲ?
ಹಾ, ಅಬ್ಬಾ ಇವನೊಬ್ಬ.
ದೇವ್ರ ಸೇವಾ ಮಾಡ್ಲಿಕ್ಕೆ ಯಾರು ಮುಂದೆ ಬಂದ್ರಿ ಏನದ,
ಹಾ ಹಾ.
ನೀವ್ ಬಂದು ಹಾಡ್ಲಕತ್ರಿ ಹಾಡ್ರಿ ಅಂತಾರ ಅವ್ರು ನಮಗ.
ನಿಮ್ ಮುಂದೆ ಹಾಡುದು, ನಾವು ಹಿಂದೆ ಹಾಡುದು.
ಅದಕ್ಕ ಮೇಡಮ್ ಅವ್ರ ನಿಮಗೊಂದು ಮಾತು ಹೇಳೋದದ, ಒಟ್ಟು ಭಗವಂತ ಹಿಂಗೆ ನಡೆಸ್ಕೊಡ್ಲತ್ತಿನ, ದೇವ್ರು ನಿಮಗೆ ಹಿಂದ್ ಹಾಡಂಗೆ ಇಡ್ಲಿ, ನಮಗ ಮುಂದ್ ಹಾಡಂಗೆ ಇಡ್ಲಿ ತಿನ್ನ.
ಆಹಾ ಆಹಾ. ಹೇಗೇನಂದಿ? ಹೌದು ಹೌದು, ಹಿಂದೆ ಹಾಡುದು ಇರ್ಲಿ. ಹೌದ್ ಹೌದ್ ಹೌದು ಹೌದ್ ಹೌದು.
ಹೌದಿಲ್ಲ? ಯಾಕಪ್ಪ ಅಂತಂದ್ರ ನಾ ನನ್ನ ಸ್ವಾರ್ಥಕ್ಕನ ಹೇಳಿಲ್ಲ.
ಹಾ ಹಾ.
ಸ್ವಲ್ಪ ಮ್ಯಾಳಗಳು ಬರುವಂತ ಸಂದರ್ಭದೊಳಗೆ ಟೈಮ್ ಹೆಚ್ಚ ಕಮ್ಮ ಆದ್ರೂ ಸಹಿತ ಜನರಿಗೆ ಅಲ್ಲಿ ಟೈಮ್ ವೇಸ್ಟ್ ಆಗಬಾರ್ದು ಅನ್ನುವಂತ ಒಂದು ಉದ್ದೇಶವನ್ನು ಇಟ್ಟುಕೊಂಡು ನಾ ಹೇಳಿದ್ದಾಗ್ಯದ.
ಹೌದು ಹೌದು ಹೌದು.
ಇದ್ರಾಗೇನು ನನ್ನ ಸ್ವಾರ್ಥಂತ್ರ ಏನು ಇಲ್ಲ.
ಇಲ್ಲ.
ಯಾಕಪ್ಪ ಅಂತಂದ್ರ ಅವ್ರು ಇನ್ನೊಂದು ಮಾತಂದಿದ್ದೆ ನಾ, ಇನ್ನ ಊಟ ಆಗಿಲ್ಲ, ಊಟ ಆದ್ಮ್ಯಾಗ ಕುಸ್ತಿ ಹಿಡಿಲಕ್ಕ ತಾಕತ್ ಬರ್ತದ ಅಂದಾಗ ಅವ್ರು ಹೇಳ್ಯಾರ, ಕುಸ್ತಿ ಅಂದ್ರೆ ಎಂತ ಕುಸ್ತಿ ಅಂತ ತಿಳಿದಿದಿ,
ಯಾಕ್ರಿಪ್ಪ? ಏನಿತ್ತ? ಆ ಊಟ ಆಗಿಂದ ಕುಸ್ತಿ ಅವ್ರ ಹೇಳ್ತಾರ, ಏ ಬೀರು ಇಂತ ಕುಸ್ತಿ ಅಲ್ಲೋ ಸರಿಯಾ
ಜ್ಞಾನದ ಕುಸ್ತಿ ಅದ.
ಹೌದು.
ಜ್ಞಾನದ ಕುಸ್ತಿ ಮಾಡ್ಬೇಕಾದ್ರ ಊಟ ಯಾಕೆ ಮಾಡುದತ್ತ ಕೇಳ್ಯಾರ ಯಾಕ್ರಿ?
ಹಾ ಹಾ ಹೌದಪ್ಪ ಹೌದು.
ತಾವೆಲ್ಲ ಕೇಳಿರಿ.
ಕೇಳ್ಯಾರ ಕೇಳ್ಯಾರ.
ಬಾಳ ಜಗತ್ತ ಮೇಡಮರ, ನೀವು ನಾವು ಹಾಡೋರು ಹೆಂಗಪ್ಪ ಅಂತಂದ್ರ ಒಂದು ನಮ್ಮನೆ ಡಾಂಬರಾಟ ಮಾಡೋರು ಇದ್ದಂಗ ನಾವು.
ಓ ಆ
ಕೂತ್ ಕೇಳೋರು ಅಟ್ಟು ಹುಚ್ಚಲ್ಲ ಅವರು.
ಮತ್ತೆ ಹೆಂಗ್ರಿಪ್ಪ?
ಏನ್ ಹೇಳ್ಯಾರ?
ಏನ್ ಹೇಳ್ಯಾರ?
ನನ್ನ ಕೈಲಿ ಊಟ ಮಾಡ್ಲಾರ್ದ ಜ್ಞಾನದ ಕುಸ್ತಿ ಮಾಡೋದಾಗೋದಿಲ್ಲ.
ಹಾ ಹೌದು.
ಖರೆ. ಇನ್ನ 2 ದಿನ ಹಾಡೋಣ ಇಲ್ಲಿ ನನ್ನ ಆತ್ಮವಿಶ್ವಾಸ ನನಗದ.
ಗೌಡ್ರ, ನೀವೆಲ್ಲ ಬಿಡ್ತೀರಿ ಅಚ್ಚ ಕಡೆ, ಅವರು ಬಿಡ್ತಾರ.
ಹೇಳ ಹೇಳ. ಹೌದು.
ಆ ಕಂಬಕ್ಕೂ ತಾಯಿ ಬಿಡಲ್ಲ ನೋಡು.
ಏನು
ಆಯಿ ಪಾರ್ಟಿ ಆ ಕಡೆ ಅದ ಇಲ್ಲ.
ಹಿಂಗತಿ ಇರ್ಲಿ.
ಹಾ ಹಾ ಹೌದು.
ಯಾಕಪ್ಪ ಅಂತಂದ್ರ ಮಾತು ಬಹಳ ತೂಕದಾಗ ಹೋಗ್ಬೇಕಾಗ್ಯದ ಇವತ್ತು.
ಯಾಕೆಪ್ಪ? ಇನ್ನೊಂದ್ ಮಾತು ಹೇಳಿದ್ರು ಗೌಡ್ರ.
ಹೆಂಗ?
ಆ ತಳ ಕೂತು ತಮ್ಮ ಒಂದ್ ಮಾತಂದ, ನಿಮ್ ಹೆಣಕ್ಕ 10-15 ಸಾವಿರ ಬಡದಾರ, ಹಾಡೋರ್ ಹೆಣಕ್ ಇಟ್ಟೆ ಬಡದಾರ, ಬಾರ್ಸಾಡೋರ್ ಹೆಣಕ್ ಬಡದಿಲ್ಲ ಅಂತ ಹೇಳ್ದ.
ಏನಂದ? ಹಾ ಹಾ ಹೌದು.
ಅಲ್ಲ, ನಾವ್ ಎದಕ್ ಬಂದೇವಿ?
ಹಾ
ವಡ್ಡಿ ಒಳಗ ಸೇವಸ್ಥಾನ ತಗೊಂಡು ಕೈತಾಳ ತಗೊಂಡು ದೇವ್ರ ಸೇವಾನ ಮಾಡಕ್ ನಾವ್ ಬಂದೇವಿ.
ಹೌದಪ್ಪ.
ಯಾರೇನ ಮಾಡವರು ಯಾರಿಂದ ಏನಾಗುವುದು ಪೂರ್ವ ಜನ್ಮದ ಪುಣ್ಯ ಇದು ಕರ್ಮ ಬೆನ್ನ ಬಿಡುವುದಯ್ಯ.
ಹೌದು ಹೌದು ಹೌದು.
ಹೌದಿಲ್ಲ? ನಾವು ಹೇಳೇ ಬಿಟ್ಟಿವಿ.
ಏನಂತ?
ಐಸಾ ಐಸಾ ಕರ್ನಾ ಹೇ, ಬಗಲ್ ಮೇ ದುಶ್ಮನ್ ಹೈ, ಅಂಗರ್ ಮೇ ಪೇಟ್ ಹೈ, ಮೈ ಕ್ಯಾ ಕರೂ, ತೂ ಅಭಿ ನನ್ನ ಬಚ್ಚಾ ಹೈ, ಐಸಾ ಬಾತ್ ಕರ್ನಕೋ, ಸಚ್ಚಿ ಬೋಲ್ನಾ ಝೂಟ್ ಬೋಲು ನಕೋ ಬಾಬಾ ಅಂತ ಹೇಳ್ಯಾರ.
ಹಾ ಹಾ ಹೇಳ್ಯಾರ ಹೇಳ್ಯಾರ
ಏನ್ ಮಾತಾಡಿದ್ರು ಧ್ಯಾನದ ಕುಸ್ತಾಗಬೇಕು ಕರೆ ಕರೆ ಅದು.
ಮಗನ, ಅವರು ಜ್ಞಾನದ ಹೇಳ್ಯಾರ.
ಅದ ಬೀರು ಹೇಳಕತ್ತಾನ ತಳಕೂತ ತಮ್ಮಗ. ಹಾ ಹಾ ಹೌದು
ಹೆಂಗತಿ ಇರ್ಲಿ. ಯಾಕಪ್ಪ ಅಂತಂದ್ರ ಬಾಳ ಇವೇ ಮಾತಾಗಿರ್ಬಾರ್ದು, ಮತ್ತ ಮುಂದೆ ವಿಷಯಗಳನ್ನ ಮಾತಾಡೋದದ.
ಹೌದು.
ಈಗ ಪದ್ಯ ಮುಂದುವರ್ಸೋಣ. ಹೆಂಗ?
ಹೆಂಗ್ ಹೆಂಗ್ ಹಾಡ್ಬೇಕೈತ್ರಿ?
ಮಂದಿಗೋಳ ಬರುದು ಗಳಿಸಿಬ್ಯಾರಿ ಹಣ, ಯಾವತ್ತು ನಗಬೇಕ್ರಿ ಪಾತಕ ಬಾರದ ವಸ್ತು ಯಾತಕ ಗಳಿಸಿದಿರಿ, ಬಿಟ್ಟು ಹೋಗುವುದು ಒಂದು ದಿನ. ಗಳಿಸಿಬ್ಯಾರಿ ಹಣ, ಯಾವತ್ತು ನಗಬೇಕ್ರಿ ಪಾತಕ ಬಾರದ ವಸ್ತು ಯಾತಕ ಗಳಿಸಿದಿರಿ, ಬಿಟ್ಟು ಹೋಗುವುದು ಒಂದು ದಿನ. ತನಕ ಬಂದವನು ಮಾಡ್ಯವತಾನ, ಧರ್ಮಕರ ತೋರಿ ಕಾಯ್ತಾನ ಮಾನ, ಹಸಿರ ಶರೀರಕ್ಕ ಸ್ಪಂದ ಕೊಡಬ್ಯಾಡ ಒಬ್ಬರು ಒಂದಿವರ.
ತನಕ ಬಂದ ಮಾರ್ಯವ್ವ ಧರ್ಮ ಕದರ ತೋರಿ ಮಾನ. ಅಸ್ಥಿರ ಶರೀರಕ್ಕ ಸ್ಪರ್ಶ ಕೊಡಬ್ಯಾರಿ ಹೋಗುವ. ಶರೀರ ಮ್ಯಾಲ ಇಡಬ್ಯಾರಿ ಕಳ್ಳ, ಮರವಿಗೆ ಒಯ್ತಾವ್ರಿ ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮೋದಿ ಮಳ್ಳ. ಪೂಜಾಕ ನೆನದಾಡ್ರಿ ಸತ್ತೋಳ ಶರಣ, ನಾವೆಲ್ಲ ಹಾಡ್ತೇವಿ ಕರುಣ. ಅಡ್ಡಾಳ ಕಲಿಮೇತ ಅಭಿರುಚಿ ಪದಗಳು ಹಾಡುವ ಶಂಕರ. ಪೂಜಾಕ ನೆನದಾಡ್ರಿ ಸತ್ತೋಳ ಶರಣ, ನಾವೆಲ್ಲ ಹಾಡ್ತೇವಿ ಕರುಣ. ಅಡ್ಡಾಳ ಕಲಿಮೇತ ಅಭಿರುಚಿ ಪದಗಳು ಹಾಡುವ ಶಂಕರ.